ANMR ನ್ಯೂಸ್ಗೆ ಸ್ವಾಗತ.
DE ಪ್ರೀತಿ CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಅಗ್ನಿಗುಂಡ ಪ್ರವೇಶಿಸಿದ ಕರಗಹೊತ್ತ ವೆಂಕಟೇಶ್ ಮತ್ತು ವೀರಕುಮಾರರು. ಚಿಂತಾಮಣಿ ನಗರದ MG ರಸ್ತೆಯಲ್ಲಿರುವ ದ್ರೌಪದಿ ಧರ್ಮರಾಯ ಸ್ವಾಮಿ ದೇಗುಲದ ಶ್ರೀ ದ್ರೌಪದಿ ಧರ್ಮರಾಯ ಸ್ವಾಮಿ ಹೂವಿನ ಕರಗ ಮಹೋತ್ಸವ ಕಾರ್ಯಕ್ರಮ ಸೋಮವಾರ ಮಧ್ಯರಾತ್ರಿ ಭಕ್ತರ ಘೋಷಣೆಗಳೊಂದಿಗೆ ಅದ್ಧೂರಿಯಾಗಿ ಪ್ರಾರಂಭವಾದ ಹೂವಿನ ಕರಗ ಮಂಗಳವಾರ ಸಂಜೆ ಸುಮಾರು 6:30 ಗಂಟೆಗೆ ಅಗ್ನಿಗುಂಡ ಪ್ರವೇಶ ಮತ್ತು ಒನಕೆ ನೃತ್ಯ ಮಾಡುವ ಮೂಲಕ ಅಂತ್ಯಗೊಂಡಿತು. ಅಗ್ನಿಗುಂಡದಲ್ಲಿ ಕರಗ ಹೊತ್ತಿರುವ ಮುಳಬಾಗಿಲು ವೆಂಕಟೇಶ್ ಸೇರಿದಂತೆ ವೀರಗಾರರು ಅಗ್ನಿ ಪ್ರವೇಶ ಮಾಡುವ ಮೂಲಕ ಹೂವಿನ ಕರಗ ಮಹೋತ್ಸವ ಕಾರ್ಯಕ್ರಮ ಮುಕ್ತಾಯಗೊಳಿಸಿದರು. ಅನಂತರ ಕರಗ ಹೊತ್ತ ವೆಂಕಟೇಶ್ ಅವರು ಒನಕೆ ನೃತ್ಯ ಸಹ ಪ್ರದರ್ಶಿಸಿದರು. ನಂತರ ದೇವಾಲಯದಲ್ಲಿ ವಿಶೇಷ ಪೂಜೆ, ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ಸಹ ನೆರವೇರಿತು.